ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಏನ್ ಗೊತ್ತುಂಟ, ಮಾನ್ಸೂನ್ ಟೈಮಲ್ಲಿ ಇಮ್ಯುನಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ನಮ್ಮ ಸ್ಕಿನ್ ತುಂಬಾ ಆಯಿಲಿ ಆಯಿಲಿ ಆಗುವ ಚಾನ್ಸಸ್ ತುಂಬಾ ಜಾಸ್ತಿ. ಹಾಗೆ ನಾನೀಗ ಫೇಸ್ ವಾಶ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಮ್ಮ ಸ್ಕಿನ್ ಅನ್ನು ಎಷ್ಟು ಜಾಗ್ರತೆ ನಾವು ತಗೊಳ್ತೀವಿ ಅಷ್ಟು ಬೆಸ್ಟ್ ನಮಗೆ. ತುಂಬ ಸ್ಕಿನ್ ಆಯಿಲಿ ಆಗುತ್ತಾದರೆ ಸ್ವಲ್ಪ ಮೈಲ್ಡ್ ಫೇಸ್ ವಾಶ್ ಇರುತ್ತೆ ನೋಡಿ, ಅದನ್ನು ನೀವು ಯೂಸ್ ಮಾಡಿ. ಹಾಗೂ ದಿನಕ್ಕೆ 2 ಸಲ ಆದರೂ ನೀವು ತುಂಬ ಆಯಿಲಿ ಸ್ಕಿನ್ ಆದರೆ ಯೂಸ್ ಮಾಡಬೇಕು. ಓಕೆ, ಆದಷ್ಟು ನಾವು ಎಷ್ಟು ಕ್ಲೀನಾದ ಟವಲ್ ಯೂಸ್ ಮಾಡ್ತೀವಿ ಅಷ್ಟು ಒಳ್ಳೆಯದು ಮಾನ್ಸೂನ್ ಟೈಮಲ್ಲಿ. ಯಾಕೆ ಗೊತ್ತುಂಟ, ಸರಿಯಾಗಿ ಒಣಗದ್ದು ವೆಟ್ ಟವಲನ್ನು ನಾವು ಹಾಗೇನೆ ಹಾಕ್ತೀವಿ, ಅದನ್ನೇ ಪದೇ ಪದೇ ನಾವು ಯೂಸ್ ಮಾಡ್ತೀವಿ. ಆವಾಗ ನಮ್ಮ ಸ್ಕಿನ್ ಬೇಗನೆ ಹಾಳಾಗುತ್ತೆ. ಆದಷ್ಟು ಟವಲ್ ಒಣಗಬೇಕು ಹಾಗೂ ಒಳ್ಳೆ ಟವಲನ್ನು ಯೂಸ್ ಮಾಡಿ. ನೆಕ್ಸ್ಟ್ ನಾನು ಹೇಳಿದೆ ನೋಡಿ, ತುಂಬ ನೀವು ಆಯಿಲಿ ಸ್ಕಿನ್ ಆದರೆ ಡೈಲಿ ಒಂದು 2 ಟೈಮ್ ಆದರೂ ನೀವು ಫೇಸ್ ವಾಶ್ ಮಾಡಬೇಕು. ಆವಾಗ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಡ್ರೈ ಆಗಿರುತ್ತೆ. ಇಲ್ಲದಿದ್ರೆ ತುಂಬ ಗಲೀಜು ಕಾಣುತ್ತೆ. ಮಾನ್ಸೂನ್ ಟೈಮಲ್ಲಿ ಮೇಕಪ್ ಎಲ್ಲ ಮಾಡುವಾಗ ತುಂಬ ಓವರ್ ಆಗಿ ಮಾಡಬೇಡಿ, ಜಾಸ್ತಿಯಾಗಿ ಮಾಡಬೇಡಿ. ಇದರಿಂದ ಏನಾಗುತ್ತೆ, ಸ್ಕಿನ್ ಬೇಗನೆ ಆಯಿಲಿ ಆಗುತ್ತೆ ಹಾಗೂ ಪಿಂಪಲ್ಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಅದು ಹೋಗುದಿಲ್ಲ. ಹಾಗಾಗಿ ಕ್ಲೀನ್ ಹಾಗೂ ಒಳ್ಳೆ ಸ್ಕಿನ್ ನಿಮಗೆ ಬೇಕಿದೆ ಆದರೆ ಸ್ವಲ್ಪ ಮೇಕಪ್ ಅನ್ನು ಕಮ್ಮಿ ಮಾಡಿ ಆ ಟೈಮಲ್ಲಿ. ಈಗ ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟ್ ಮಾಡೋಣ, ಆಮೇಲೆ ನೋಡೋಣ ಬನ್ನಿ.
ಟಣನಣ ಟಣ ಟಣನಣ ಟಣ ಟಣನಣ ಟಣ ಟಣನಣ ಟಣ.
ಬೂಮರ್ಯಾಂಗ್ ಬೂಮರ್ಯಾಂಗ್ ಸಸ್ತ ಬೂಮರ್ಯಾಂಗ್.
ಸಸ್ತ ಬೂಮರ್ ಇಟ್ಕೊಂಡು ನಿಂದು ಊಟ ಮಾಡು, ತಿನ್ನೋಣ.
ಊಟ
ಎಂತ ಇಟ್ಕೊಳ್ಳೋದು ಗಾಂಡೆ ಗಾಂಡೆ ತಿನ್ನೋದು ಮಾತ್ರ.
ಊಟ ಮಾಡಂತೆ, ಊಟ ಮಾಡು,
ಕಾಸಿಲ್ಲದ
ನಾನಿಲ್ಲದಾಗ
ಸರಿ ಇದೆಯಾ ಅದು?
ನಾಷ್ಟ ಮಾಡು.
ಊಟ ಮಾಡು.
ಕಾಂಡೆ ಕಾಂಡೆ ಚಾ ಕುಡಿಬೇಡ, ಸ್ಪ್ರೈಟ್ ಕುಡಿ.
ತುಪ್ಪ ತಂದು ಕೊಡು, ಕೊಡು.
ಸತ್ಯ
ಹಾ, ಸ್ಪ್ರೈಟ್ ತಂದು ಕೊಡು, ಸ್ಪ್ರೈಟ್ ತಂದು ಕೊಡು.
ಸ್ಲೈಸ್ ಕೊಡು, ಸ್ಲೈಸ್.
ಸ್ಲೈಸ್ ಆಗಲ್ಲ, ಸ್ಪ್ರೈಟೇ ಬೇಕು
ಸ್ಪ್ರೈಟ್ ಸ್ಲೈಸ್ ಎಲ್ಲ ಒಂದೇ.
ನಂಗೆ.
ಇದು ನಂಗೆ ಸ್ಪ್ರೈಟ್.
ಅದು ನಂಗೆ ಗೊತ್ತಿಲ್ಲ. ಹಾ, ಹಾಕಿ ಕೊಡು.
ಕುಡಿ.
ಮಳೆಯಲ್ಲಿ ನೆನೆಬಾರ್ದು ಅಂತ ಅನಿಸುವಾಗ ಕೂಡ ನೆನೆತೀವಿ ನಾವು. ಯಾಕೆಂದರೆ ಬಟ್ಟೆ ತರುವಾಗ, ಪಾತ್ರೆ ಒಣಗಿಸಿದ್ದು ಎಲ್ಲ ಒಳಗೆ ತರುವಾಗ ಅಲ್ವಾ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ಬೆಡ್ಶೀಟ್ ಅದೆಲ್ಲ ತೆಗೆದು ಇವತ್ತು ಹೊರಗಡೆ ಹಾಕಬೇಕು. ಸ್ವಲ್ಪ ಬಿಸಿಲು ಉಂಟು, ಸ್ವಲ್ಪ ಒಣಗಲಿ ಅಂತ ಹೇಳಿ. ಒಮ್ಮೆ ಆಯಿತು ಮಳೆ ಬಂದು, ಇನ್ನೊಮ್ಮೆ ಬರುತ್ತೆ.
ಇನ್ನೊಂದೇನು ಗೊತ್ತುಂಟ, ಮಳೆಗಾಲದಲ್ಲಿ ನಾವು ಎಷ್ಟು ಬೆಡ್ಶೀಟ್, ಪಿಲ್ಲೋ ಕವರ್ಸ್ ಎಲ್ಲ ಚೇಂಜ್ ಮಾಡ್ತೀವಿ ನೋಡಿ, ಅಷ್ಟು ಒಳ್ಳೇದು ಅಲ್ಲ. ಸ್ಕಿನ್ ಕೂಡ ಹಾಳಾಗುತ್ತೆ, ಒಂಥರ ಎಲರ್ಜಿ ರೀತಿ ಎಲ್ಲ ಬರುತ್ತೆ. ಹಾಗಾಗಿ ಯಾವಾಗಲೂ ನಾವು ಚೇಂಜ್ ಮಾಡ್ತಾ ಇರಬೇಕು. ಈಗ ಗೊತ್ತುಂಟು ನಮಗೆ, ಈಗ ಇದು ಮಾಡಲಿಕ್ಕೆ ಕಷ್ಟ, ಏನು ಗೊತ್ತುಂಟ, ಒಣಗಿಸ್ಲಿಕ್ಕೆ ಕಷ್ಟ. ಆದರೆ ಆದಷ್ಟು ನಾವು ಈ ಟೈಮಲ್ಲಿ ಕ್ಲೀನ್ ಆಗಿದ್ರೇ ಜಾಸ್ತಿಯಾಗಿ ಫಂಗಲ್ ಇನ್ಫೆಕ್ಷನ್ ಎಲ್ಲ ಆಗೋದುಂಟು ನೋಡಿ, ಅದೆಲ್ಲ ಉಳಿಯುತ್ತೆ. ಹಾಗಾಗಿ ಹೆಚ್ಚಾಗಿ ನೀವು ಬೆಡ್ಶೀಟ್ ಅದೆಲ್ಲ ವಾರಕ್ಕೆ 2 ಸಲ ಆದರೂ ಚೇಂಜ್ ಮಾಡ್ತಾ ಇರಿ.
ಇವಾಗ ಕೆಲಸ ಆಗ್ತಾ ಆಗ್ತಾ ಮಧ್ಯಾಹ್ನಕ್ಕೆ ಚಟ್ನಿ ಮಾಡ್ತಾ ಇದ್ದೀನಿ ಒಣ ಮೀನಿದ್ದು. ಇದು ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ. ಇದನ್ನು ನಾನು ಫುಲ್ ನೈಟ್ ನೆನೆ ಹಾಕಿದ್ದೆ, ಯಾಕಂದರೆ ಇದರಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ ಅಂತ ಹೇಳಿ. ಹಾಗಾಗಿ ಇದನ್ನೀಗ ಕಟ್ ಮಾಡಿ ನಾನು ಸ್ವಲ್ಪ ಖಡಕ್ಕಾಗಿ ಡೀಪಾಗಿ ಫ್ರೈ ಮಾಡ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿ ಎಣ್ಣೆ ಇಟ್ಟು. ಇದನ್ನು ಚಟ್ನಿಗೆ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತೀನಿ. ಇಲ್ಲಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಫ್ರೆಶ್ ತೆಂಗಿನಕಾಯಿ, ಹಾಗೂ ಒಂದು ಲಿಂಬೆ ಗಾತ್ರದಷ್ಟು ಹುಳಿಯನ್ನು ಚೆನ್ನಾಗಿ ನೀರು ಮಾಡಿ ಇಟ್ಕೊಂಡಿದ್ದೀನಿ. ಬೇಕಿದ್ರೆ ಮಿಕ್ಸಿ ಜಾರಿಗೆ ಕೂಡ ಹಾಕ್ಬೋದು ನೀವು. ತೆಂಗಿನಕಾಯಿಗೆ ಇದನ್ನು ಹಾಕಿ ನೀರುಳ್ಳಿ, ಒಂದು ದೊಡ್ಡ ಸೈಜ್ ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೂ ಗ್ರೈಂಡ್ ಮಾಡಿದ ಮಸಾಲೆ ಇತ್ತು ನೋಡಿ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ಡೀಪ್ ಫ್ರೈ ಮಾಡಿದ ಒಣ ಮೀನನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ತೀನಿ. ಇದನ್ನು ಮಿಕ್ಸ್ ಮಾಡಿ ಆದಮೇಲೆ ಉಪ್ಪು ಬೇಕಾಗಷ್ಟು ನೋಡಿ ನಾನು ಸೇರಿಸ್ತೀನಿ. ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಚೆನ್ನಾಗಾಗುತ್ತೆ ಇದು.
ಓಕೆ, ಇನ್ನೊಂದೇನು ಗೊತ್ತುಂಟ, ನಾನು ಡೈಲಿ ನಿಮಗೆ ಒರೆಸ್ತಾ ಇರಿ, ಎಷ್ಟು ಸಲ ಮಾತಾಡ್ತೀರಾ ಅಷ್ಟು ಒರೆಸಿ ಅಂತ ಹೇಳಲ್ಲ. ಆದರೆ ನಮ್ಮ ಫೋನ್ ಸ್ಕ್ರೀನ್ ಎಲ್ಲ ಉಂಟು ನೋಡಿ, ನಾವು ಆದಷ್ಟು ಕ್ಲೀನ್ ಆಗಿಡಬೇಕು. ನಾವು ಮಾತಾಡುವಾಗೆಲ್ಲ ನಮ್ಮ ಸ್ಕಿನ್ನಿದ್ದು ಆಯಿಲ್ನೆಸ್ ಅದೆಲ್ಲ ತಾಗ್ತಾ ಇರುತ್ತೆ. ಪದೇ ಪದೇ ನಾವು ಅದನ್ನು, ಅಥವಾ ಬೇರೆಯವರು ಕೂಡ ನಮ್ಮ ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಅದನ್ನು ಕೂಡ ನಾವು ತೆಗೆದು ಮಾತಾಡ್ತೀವಿ. ಇದರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸ್ಕ್ರೀನ್ ಎಲ್ಲ ನೀಟಾಗಿ ಕ್ಲೀನ್ ಆಗಿ ಇಡಬೇಕು ಯಾವಾಗಲೂ. ಓಕೆ, ನಾನು ಬೆಳಿಗ್ಗೆಯಿಂದ ನಿಮ್ಮ ಜೊತೆ ಇದ್ದೀನಿ. ಸ್ಕಿನ್ನನ್ನು ಯಾವ ರೀತಿ ಕೇರ್ ತಗೊಳ್ಬೇಕು, ನಾವು ಯಾವ ರೀತಿ ಮಾನ್ಸೂನ್ ಟೈಮಲ್ಲಿ ಇರಬೇಕು, ಅದನ್ನೆಲ್ಲ ಒಂದೊಂದಾಗಿ ಸ್ವಲ್ಪ ಸ್ವಲ್ಪ ಟಿಪ್ಸ್ ನಿಮಗೆ ಹೇಳ್ತಾ ಇದ್ದೀನಿ ನಾನು. ಆದರೆ ಎಲ್ಲಕ್ಕಿಂತ ಮೇನ್ ಏನು ಗೊತ್ತುಂಟ, ನಮ್ಮ ಮುಖದಲ್ಲಿ, ನಮ್ಮ ಸ್ಕಿನ್ನಿಗಿರಲಿ ಅಥವಾ ನಮ್ಮ ಹೇರ್ ರಿಲೇಟೆಡ್ ಇರಲಿ, ಏನಾದರೂ ಪ್ರಾಬ್ಲಮ್ ಬಂದರೆ ನಾವು ಡರ್ಮಟಾಲಜಿಸ್ಟ್ ಡಾಕ್ಟರ್ ಇರ್ತಾರೆ ನೋಡಿ, ಅವರ ಹತ್ರ ಹೋಗಿ ಫಸ್ಟಿಗೆ ತೋರಿಸ್ಬೇಕು. ಅದು ಮೇನ್. ನಾವಾಗೆ ಹೋಗುದು ಮೆಡಿಕಲಲ್ಲಿ ಸಿಕ್ಕಿದ್ದನ್ನು ತಂದು ತಿನ್ನೋದು ಆ ರೀತಿ ಯಾವತ್ತೂ ಮಾಡಬೇಡಿ. ಸ್ಕಿನ್ನಿಗಿಂತ ಮುಖ್ಯ ಯಾವುದು ಕೂಡ ಇಲ್ಲ. ಹಾಗಾಗಿ ಡಾಕ್ಟ್ರ್ ಹತ್ರ ನೀವು ತೋರಿಸೋದುಂಟಲ್ಲ, ಇಂಪಾರ್ಟೆಂಟ್ ತುಂಬ.
ನಾನು ಏನು ಮಾಡ್ತೀನಿ, ಕ್ಯೂರ್ ಸ್ಕಿನ್ ಯೂಸ್ ಮಾಡ್ತೀನಿ. ಇದು ಒಂದು online dermatologist and doctor based app ಆಗಿದೆ. ಇದರಲ್ಲಿ ಏನು ಗೊತ್ತಾ, ನೀವು ಮನೆಯಲ್ಲೇ ಕೂತ್ಕೊಂಡು ಡಾಕ್ಟರ್ ಹತ್ರ ಹೋಗಿ ನಿಮ್ಮ ಏನು ಪ್ರಾಬ್ಲಮ್ ಉಂಟು ಅದನ್ನು ತೋರಿಸ್ಬೋದು. ಇದರಿಂದ ಏನು ಗೊತ್ತಾ, ನನ್ನ ಹತ್ರ ಅಂತೂ ಟೈಮ್ ಇರಲ್ಲ, ಹಾಗೂ ಆ ಡಾಕ್ಟರ್ ಹತ್ರ ಹೋಗಿ ಅಲ್ಲಿ ಹೋಗಿ ತುಂಬ ಹೊತ್ತು ವೆಯ್ಟ್ ಮಾಡೋದು, ಅಪಾಯಿಂಟ್ಮೆಂಟ್ ತಗೊಳ್ಳೋದು, ಅದೆಲ್ಲ ಯಾರಿಗೆ ಬೇಕು ಅಂತ ಹೇಳಿ ನಾನು ಈ ರೀತಿ ಮಾಡ್ತೀನಿ. ಆದರೆ ನಿಮಗೆ ಅದೇ ಮಾಡಿ ಅಂತ ನಾನು ಹೇಳಲ್ಲ, ನಿಮಗೆ ಯಾವುದು ಈಸಿ ಆಗುತ್ತೆ ನೀವು ಅದನ್ನು ಮಾಡಿ. ಆದರೆ ಸ್ಕಿನ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಬಂದರೆ ನೀವು ಡಾಕ್ಟರ್ ಹತ್ರ ತೋರಿಸ್ಬೇಕು. ಅದನ್ನು ಮೇನ್ ಆಗಿ ನಾನು ನಿಮಗೆ ಹೇಳೋದು. ಹಾಗೂ ನಾನು ಆವಾಗಿಂದ ಕ್ಯೂರ್ ಸ್ಕಿನ್ ಹೇಳ್ತಾ ಇದ್ದೀನಿ, ಯಾರಾದರೂ ಹೊಸಬ್ರು ಇದ್ದರೆ ಅವ್ರಿಗೆ ಗೊತ್ತಿರಲ್ಲ. ನಾನು ಆವಾಗಲೇ ಹೇಳಿದೆ, ಅದೊಂದು ಡಾಕ್ಟರ್ ಬೇಸ್ಡ್ ಆ್ಯಪ್ ಆಗಿದೆ. ಇದರಲ್ಲಿ ಮನೆಯಲ್ಲೇ ಕೂತ್ಕೊಂಡು ಈಗ ನಿಮ್ಮ ಮುಖದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ಒಂದು ಸ್ಕ್ಯಾನ್ ಮಾಡಿದರೆ ಆಯ್ತು, ಅದರಲ್ಲಿ ಒಂದು ಫ್ರಂಟ್ ಫೋಟೋ ಎಲ್ಲ ತೆಗಿಲಿಕ್ಕಿರುತ್ತೆ. ಅದನ್ನು ನೀವು ನಿಮ್ಮ ಸ್ಕಿನ್ನನ್ನು ಸ್ಕ್ಯಾನ್ ಮಾಡಿದರೆ ಅದನ್ನು ಅನಾಲಿಸಿಸ್ ಮಾಡಿ ನಿಮಗೆ ಯಾವುದು ಪ್ರಾಡಕ್ಟ್ ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗುತ್ತೆ ನೋಡಿ, ಅದನ್ನು ಅವರು ನಿಮಗೆ ಕಳಿಸ್ಕೊಡ್ತಾರೆ. 1400 5500 ರುಪೀಸ್ ಏನೋ ಇರುತ್ತೆ. ಇದರಲ್ಲಿ ನಿಮಗೆ ಡಾಕ್ಟರ್ ಫೀಸ್ ಬರುತ್ತೆ, ನಿಮ್ಮ ಟೈಮ್ ಉಳಿಯುತ್ತೆ, ಪ್ರಾಡಕ್ಟ್ ಫೀಸ್ ಬರುತ್ತೆ, ಫ್ರೀ ಡೆಲಿವರಿ ಕೂಡ ಆಗುತ್ತೆ ನಿಮಗೆ. ಇಷ್ಟು ಇದರಲ್ಲಿ ಆಗುವಾಗ ನಿಮಗೆ ತುಂಬ ಇದು ಬಜೆಟ್ ವೈಸ್ ಅಂತ ನಾನು ಎನಿಸ್ತೀನಿ. ಹಾಗೂ ನನ್ನ ಸ್ಕಿನ್ನಿಗೆ ಒಂದು ಇದು ಈಗ ಕಂಫರ್ಟೇಬಲ್ ಆಗಿದೆ, ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಇನ್ನು ಮುಂದೆ ಏನೆಲ್ಲ ಕೆಲಸ ಉಂಟು ನೋಡೋಣ ಬನ್ನಿ.
ಒಣಗಡಗು ಸಾಂಗ್.
ಎಂತ ಮಾಡುದು ನೀವು ಬೆಳಿಗ್ಗೆ? ಸಾಂಬಾರ್, ಚಿಕನ್ ಸಾಂಬಾರ್. ಹಾಂ ವೈ ಬೆಳಿಗ್ಗೆ ಎಂತ ಚಿಕನ್ ಸಾಂಬಾರು ಮಾಡುದ?
ಹಾಂ ಹಾಂ ಹೌದು, ಚಿಕನ್ ಸಾಂಬಾರಲ್ಲ ಮಾರಾಯ, ಇದು ಸೊಪ್ಪು ಕ್ಲೀನ್ ಮಾಡೋದು.
ಹಾಂ, ಈಗ ಹೇಳಿ, ಏನು ಮಾಡ್ತಾ ಇರ್ತಿದ್ರಿ?
ನಾನು ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡ್ತಾ ಇದ್ದೇನೆ.
ಯಾಕೆ?
ಯಾಕೆ ಅಂತ ಸ್ವಲ್ಪ ಅದನ್ನು ಕ್ಲೀನ್ ಮಾಡು.
ಯಬ್ಬಾ, ಎಂತ ಹುಳ ಉಂಟಾ?
ಅಲ್ಲ, ಇದು ಯಾವ ಸೊಪ್ಪು ಅಂತ ನೋಡಿದ್ದು,
ಅದು ಮಿಕ್ಸ್ ಇರುತ್ತೆ, ಕೆಲವು ಒಂದೊಂದು ಮಿಕ್ಸ್ ಇರುತ್ತೆ ನೋಡಿ.
ಅದಕ್ಕೆ ನಾನು ನೋಡಿದ್ದು.
ಇದು ಬೇರೆ ಸೊಪ್ಪು, ಇದು ನೀನಲ್ಲ ತಂದದ್ದು?
ಹ್ಮ್ ಅದು ಕಟ್ಟಲ್ಲಿದ್ದದ್ದು ಅವನಿಗೆ ಗೊತ್ತುಂಟಾ?
ಮತ್ತೆ ಯಾರು? ಅಲ್ಲಿ ಇವಲ್ಲ ತಂದದ್ದು ಅಂತ.
ತಂದದ್ದವನು ಹೌದು.
ಟೊಮೆಟೊ ಕಡಿಮೆ ಆಯ್ತಾ ಈಗ?
ಹಾಂ, ಇದಕ್ಕೆ ಸಹ ಇದು 25 ರೂಪಾಯಿ ಇತ್ತು.
ಟೊಮೆಟೊ ಎಷ್ಟು?
ಟೊಮೆಟೊ 2 ಕೆಜಿ ತಂದದ್ದು.
ಟೊಮೆಟೊ ಎಷ್ಟಾ?
80
ಹಾಂ, 30 ಅಲ್ಲವಾ?
30 60.
30. ನನಗೆ ಒಂದ್ಸರಿ ಅದಕ್ಕೆ ಇದು 30 ಅಂತ ಆಗ ಹೇಳಿದ. ಮತ್ತೆ ಕನ್ನಡ ನನಗೆ ಇಂಗ್ಲೀಷಲ್ಲಿ ಬರೀಲಿಕ್ಕೆ ಗೊತ್ತುಂಟಾ? ನೀವು ಕನ್ನಡದಲ್ಲಿ ನನಗೆ ಓದಲಿಕ್ಕೆ ಗೊತ್ತುಂಟ ಅಂತ ನನಗೆ ಜೋರು ಮಾಡ್ತಾನೆ.
ನಾ ಹೇಳಿದೆ ಅಪ್ಪ, ನಾ ಹೇಳಿದೆ ಒಂದೊಂದು ಪಜ್ಜನ ಹತ್ರ ಹೇಳಿ ಯಾವುದಾದಂತ ನನಗೆ ಬರೆದು ಕಲಿಸಿ, ಅದು ನಂಗೆ ಗೊತ್ತಾಗೋದು.
ಮತ್ತೆ ನಾನು ಒಂದೊಂದು ಸಾಮಾನು ಹೇಳಿದೆ.
ನಂಗೆ ಗೊತ್ತಿತ್ತು ಅವ್ರು ಕನ್ನಡಲ್ಲೇ ಕಲಿಸ್ತಾರಂತ ಹೇಳಿ ಹೋಗಿದ್ದೆ. ಅಲ್ಲಿ ಸಹ
ಇವರ ಕನ್ನಡ ಇನ್ನೊಂದಿರುತ್ತೆ ಹೀಗೆ, ಕಾಗೆ ಕಾಲು ಹಾಗಿರುತ್ತೆ.
ನಾನು ಹೇಳಿ ಒಂದು 10 ನಿಮಿಷದಲ್ಲಿ ಮುಗಿಸ್ಲಿಲ್ಲವಾ ಎಲ್ಲ?
ಎಂತ?
ಅದಕ್ಕೆ ಎಷ್ಟು ಕ್ರಯ?
ಇವತ್ತೇನು ಅಮ್ಮ ಉಪದ್ರ ಮಾಡಿದ್ರ ಕಾಲ್ ಮಾಡಿ? ಇಲ್ಲ ಅಲ್ಲ,
ಯಾರು?
ಇವತ್ತು ಇಲ್ಲ.
ಇಲ್ಲ, ನಿನ್ನೆ ಹೇಳ್ತಿದ್ದ, ಪಪ್ಪ ನೀವೇ ನನಗೆ ಬರೆದು ಕಳಿಸಿ ಏನಂತ.
ಹ್ಮ್ ಹ್ಮ್
ಅಮ್ಮ ಎಲ್ಲಾದ್ರೂ ಅಜ್ಜಿ ಒಂದು ಹೇಳ್ತಾರೆ, ಮತ್ತೆ 10 ನಿಮಿಷ ಸುಮ್ಮನೆ ಇರ್ತಾರೆ, ಮತ್ತೆ ಪುನೊಮ್ಮೆ ಅದು ಇನ್ನೊಂದು ಹೇಳ್ತಾರೆ ಅಂತ.
ಈಗ 10 ನಿಮಿಷ ಸುಮ್ಮನೆ ಇದ್ದದ್ದು ಯಾರು?
ಮತ್ತೆ ಮತ್ತೆ ಇನ್ನೊಂದು ಒಂದು ತಗೊಂಡು ಹೋದ್ಮೇಲೆ ಪುನಃ ಅದೊಂದು ತಗೊಂಡು ಬಾರ ಅಂತ ರಿಟರ್ನ್ ಕಳಿಸ್ತಾರೆ ಅಂತ ಹೇಳ್ತಾ ಇದ್ದ.
ನಾನಾ ಅವಳ ಕೇಳಿ. ಹೌದು, ಎಲ್ಲಿಂದ? ಯಾವಾಗ ಅವನಿಗೆ ರಿಟರ್ನ್ ಕಳಿಸಿದ್ದು?
ಅವೇ ಕೇಳಿ ಅಂತ
ಯಾವಾಗ? ಯಾವಾಗ? ಈಗ ಮಂಗಳೂರಿಗೆ ಹೋದಾಗ ಅವನನ್ನು ಯಾವಾಗ ರಿಟರ್ನ್ ನಾನು ಕಳಿಸಿದ್ದು ಕೇಳು, ಫಸ್ಟ್ ಕೇಳು.
ಹೇಳು.
ಡೇಟ್ 1976 ಇಯರ್ 6/7/1976 ಅಲ್ಲಿ.
ಟೈಮಿಂಗ್,
ಟೈಮಿಂಗ್ 4:20 AM.
ಅಂಗಡಿ
ಅಂಗಡಿ ಫಾತಿಮಾ ಸ್ಟೋರ್.
ನೀನೆ ಫಾತಿಮಾ ಸ್ಟೋರ್ ಇತ್ತ ಅವಾಗ ಅಥವಾ ನೀನಿದ್ಯಾ ಅವಾಗ?
ಹೌದು,
76 ಅಲ್ಲಿ
ವಿಡಿಯೋ ತೆಗೆಯುವಾಗ ಒಬ್ಬರು ಬಂದರು ಸ್ಟೈಲ್ ಮಾಡಲಿಕ್ಕೆ.
ಅವರೊಂದು ಮಧ್ಯದಲ್ಲಿ ಇರ್ತಾರೆ ಯಾವಾಗಲೂ.
ಅವನು ಹುಟ್ಟಿದ್ದೇ 2004ರಲ್ಲಿ.
2004
10,200.
ಇನ್ನು 200 ವರ್ಷ ಆಯ್ತು.
2004
200 ವರ್ಷ ಆಯ್ತು ನಂಗೆ.
ಕೆಲಸ ಮಾಡು ಬೇಗ ಬೇಗ, ಎಲ್ಲ ಕ್ಲೀನ್ ಆಗಬೇಕು 5 ನಿಮಿಷದಲ್ಲಿ.
ಸುಮ್ಮನೆ ಇಲ್ಲಿ ಬರ್ತೇ ಬಂದೆ.
ಬತ್ತಿಯ ಬಂದೆ, ಬತ್ತಿಯ ಬಂದೆ.
ಬತ್ತಿಯ ಬಂದೆ.
ಯಬಿಯೇ, ಅದು ಕೂಡ ಎತ್ತಲಿಕ್ಕೆ ಆಗುದಿಲ್ಲ ನನಗೆ.
ಸರಿ ಸರಿ, ಸೆಟ್ ಮಾಡು.
ಫುಲ್ಲು ಕರೆಕ್ಟ್ ಹೋಗ್ಬೇಕು ಎಲ್ಲ ಒಳಗೆ.
ನಾಳೆ ತೆಗಿಲಿಕ್ಕೇನೆ ಉಂಟಲ್ಲ.
ಹೇಗೆ
ಹಾಗೆ ನಾಳೆ ಊಟ ಮಾಡ್ಲಿಕ್ಕೆ ಉಂಟು, ನೀನು ಇವಾಗ ಊಟ ಮಾಡಬೇಡ.
ಎಂತ ಮಾತಾಡ್ತೀವ?
ಕರೆಕ್ಟ್ ವಿನು?
ಮಾತಾಡ್ತೀವ?
ಕ್ಲೀನ್ ಆಗಬೇಕು.
ಇಲ್ಲಿ ಬಾ, ಮಾಡು ಇಲ್ಲಿ ಕಳ್ಳ.
ಓಕೆ, ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ, ಒಂದು ರೀಲ್ ಮಾಡೋಣ ಅಂತ ಹೇಳಿ. ಎಲ್ಲರೂ ಸುಮಾರು ದಿನ ಆಯಿತು ಹೊರಗಡೆ ಹೋಗಿ ರೀಲ್ ಮಾಡದೆ, ಹಾಗೆ 2-3 ರೀಲ್ ಮಾಡೋಣ ಅಂತ ಹೇಳಿ ಎಲ್ಲರೂ ಫ್ಯಾಮಿಲಿ ಹೋಗ್ತಾ ಇದ್ವಿ.
ಇಲ್ಲೇ ಫ್ಯಾಮಿಲಿ
ಹಾಗಾದ್ರೆ ಅಮ್ಮ ಅಮ್ಮ
ಪ್ಲೇಸ್ ಮಾಡೋಣ ಅಮ್ಮ.
ಬರ್ತೀರಮ್ಮ?
ಇಲ್ಲ, ಅಲ್ಲಿ ಇದು ಮಾಡಲಿಕ್ಕೆಲ್ಲ ಇಟ್ಟಿದ್ದೇನಲ್ಲ,
ಎಂತ?
ಒಲೆಯಲ್ಲಿ ಇದು ಉಂಟು, ರೈಸ್ ರೈಸ್.
ರೈಸ್.
ಎಂತದ ನಿಮ್ದು ಇಬ್ಬರದು?
ಸೋನಾಗುತ್ತು ಲೇಟ್ ದತ್ಯಾ. ಮಂಗ ಮಂಗ
ಡ್ಯಾನ್ಸ್ ಕಷ್ಟ ಮಾರ್ರೆ.
ಇವನಿದ್ದಾನಲ್ಲ, ನನ್ನನ್ನು ಈಗ ಇವತ್ತು ಕಾಲು ನೋವು ಮಾಡಿಸ್ತಾನೆ ನನಗೆ. ಒಣ್ಣ ಸುತ್ತಿಯಾರೆ.
ಈಗ ಕರೆಕ್ಟ್ ಆಗ್ಬೇಕು, ಕರೆಕ್ಟ್ ಸೈಜ್ ಅದ.
ಹಾ ಈಗ ಕರೆಕ್ಟ್.
ಓಕೆ.
ಸಾಕಾಯ್ತಲ್ಲ? ಎಷ್ಟು ನಾವು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಬಂದು ಕೂಡ ಇಲ್ಲಿ
ಫಿನಿಶ್.
ಆಯ್ತು, ಸೂಪರ್ ಆಯ್ತು. ನೋಡಿ ನಂದು ಮತ್ತು ಕ್ಲಾರ್ದು ಡ್ಯಾನ್ಸ್ ಯಾವುದರಲ್ಲಿ?
Clear.
Instagram
insta.
Instagram
@madhyamakutumbha. Understand? Better understand.
ಎಲ್ಲಿಯ ಮೂತ್ರ ಮಾಡಿ ಹೋಗುದಾ? ಓ ಜಂಗ್ಲಿ ಜಾನ್ವರ್, ಜಂಗ್ಲಿ ಜಾನ್ವರ್. ಪಜ್ಜಿ ಬಾಯ್ ಅವನ ಮನೆಗೆ ಹೋಗುದು.
ತಗೊಳ್ಗೆ.
ನೋಡಿ ರೀಲ್ ಆಯ್ತು ಕೆಸರು ಗದ್ದೆಯಲ್ಲಿ ನೋಡಿ. ಕುಚ್ಚು ಕುಚ್ಚು ಹೋತಾ ಹೇ, ಕೆಸರು ಕೆಸರು ಹೋತಾ ಹೇ.
ಹೋತಾ ಕ್ಯಾ ಕರು
ಅವನೊಂದು ಬಲ್ಲೆಯಲ್ಲಿದ್ದಾನೆ ಒಂದು ಅರ್ಧ ಗಂಟೆಯಿಂದ.
ಕ್ಲಾರು ಅವನು ಕಾಣ್ತಾನಿಲ್ಲ, ಅವನಿಗೆ ಕ್ಲಾರು ಅಲ್ಲ
ಜಾಪ ಜಾಪ ಪಜು
ಪಜ್ಜು ಪಜ್ಜು
ಪಜ್ಜು, ಅವನಿಗೆ ಬಲ್ಲೆಯಲ್ಲಿ ಹೋಗಿ ಹೋಗಿ ಅಭ್ಯಾಸ ಆಗಿದೆ.
ಈಗ ಕೂಡ ಅಲ್ಲೇ ಇದ್ದ ನೋಡಿ.
ಏ ಬಾ ಮಾರ್ರೆ, ಹೋಗು ಇನ್ನು.
ಯಾ ಬಾರ ಇಲ್ಲಿ ನೋಡಿ ನನ್ನ ಡ್ರೆಸ್, ಇಷ್ಟು ಒಳ್ಳೆ ಡ್ರೆಸ್ ಎಲ್ಲ. ತಲೆನೋವು ಆಗ್ತಾ ಉಂಟು ಜೋರು.
ಬಲ್ಲೆಯಲ್ಲಿ ಪಜ್ಜ.
ಬೆಣ್ಣೆ ಮಾಡುವುದು, ಬೆಣ್ಣೆಯಿಂದ ತುಪ್ಪ ಮಾಡುವುದು, ಕೆನೆಯಿಂದ ಬೆಣ್ಣೆ ಮಾಡುವುದು, ಬೆಣ್ಣೆಯಿಂದ ತುಪ್ಪ ಮಾಡುವುದು.
ತುಪ್ಪ,
ತುಪ್ಪದಿಂದ ಹಾಲು.
ತುಪ್ಪದಿಂದ ನಮಗೆ ಇದು ಇದು ಬೆಣ್ಣೆ,
ಇದೆಲ್ಲ ಅದೆಲ್ಲ ಐಸ್ ಕ್ರೀಮ್, ಐಸ್ ಕ್ರೀಮ್ ಥರ.
ಅದು ಕೆನೆ, ಅದು ಕೆನೆ.
ಡಾಡ ಚಿಕನ್ ಕಟ್ ಮಾಡೋದು. ಓಕೆ, ಇವಾಗ ನಾವು ಮಿರ್ಸಂಗ್ ಚಿಲ್ಲಿಯನ್ನು ಹುಡುಕ್ತಾ ಬಂದಿದ್ದು.
ಮೆಣಸಿನಕಾಯಿ. ಮೀನುಗೆ ಅಮ್ಮ ಮಾರ್ಕೆಟಿಗೆ ಕಳಿಸಿದ್ರು ಮೆಣಸಿನಕಾಯಿ ತರ್ಲಿಕ್ಕೆ, ಅವ ತರಲೇ ಇಲ್ಲ. ಈಗ ಇಲ್ಲಿ ಮನೆಯಿಂದ ತೆಗಿಬೇಕು, ಇಲ್ಲಿಂದ ತೆಗೆದಿದ್ದಾರೆ.
ಅದರಲ್ಲಿ ಇದರಲ್ಲಿ ಉಂಟಾ?
ಬಾ ಆಚೆ ಬಾ. ಇದೊಂದು ತುಂಬ ಉಂಟು ಇದರಲ್ಲಿ, ಮತ್ತೆ ಇದೊಂದುಂಟು. ಇದೆಲ್ಲ ಸ್ವಲ್ಪ ಇರು ತೆಗೆದಿದ್ದಾರೆ ಎಲ್ಲ.
1 2 3 4 5 6 7 8 ಉಂಟು.
ಸ್ವಲ್ಪ ತೆಗೆಯುವ. ಇಷ್ಟು ಸಾಕಾ ಕೇಳು ಅಲ್ಲ?
ಇಷ್ಟು ಸಾಕಾ?
ಹಾಂ, ಸಾಕು ಸಾಕು ಸಾಕು.
ಸಾಕಲ್ಲ?
ಸಾಕಲ್ವಾ?
ಇಷ್ಟು ಸಿಗ್ತಾ ಬಟರ್?
ಎಷ್ಟು ಸಿಕ್ತು?
ಬ್ರೆಡ್ಡಿಗೆ ಸೂಪರ್ ಫ್ರೆಶ್ ಫ್ರೆಶ್ ಬಟರ್.
ಮಲಾಯಿ ಮಲಾಯಿ.
ಸ್ವಲ್ಪ ಸಕ್ಕರೆ ಹಾಕಿದ್ರೆ ಚೆನ್ನಾಗಾಗುತ್ತೆ. ಚಪ್ಪೆ ಇರುತ್ತಲ್ಲ ಈಗ, ಉಪ್ಪೆಲ್ಲ ಏನಿರಲ್ಲ. ಇದು ತುಪ್ಪ ನಮಗೆ ಎಷ್ಟು ತುಪ್ಪ ಇದ್ರೂ ಸಾಕಾಗೋದಿಲ್ಲ, ಹಾಗೆ ಮನೆಯಲ್ಲಿ ತೆಗೆದು ನಾವು ಯೂಸ್ ಮಾಡೋದು. ಚೆನ್ನಾಗಿದೆ ಅಮ್ಮ, ಚೆನ್ನಾಗಾಗತ್ತೆ.
ಹೌದಾ? ಎಷ್ಟುಂಟಾ
ಹಾಕ್ಕೊಡ್ಬೇಕಾ ನಿಮಗೆ?
ನಿಮಗೆ ಬೇಕಾ?
ಬೇಕಾ ಡ್ಯಾಡಿ?
ಒಂದು ನಾನು ತಿಂತೀನಿ.
ಜಾಸ್ತಿ ಹಾಕಿ ಚೆನ್ನಾಗಾಗುತ್ತೆ.
ಮಾಡುವಾಗ ಮಾಡುವಾಗ ತೆಗೆದು ತಿನ್ನಬೇಕು
ಅಲ್ಲ, ಚೆನ್ನಾಗಾಗುತ್ತೆ. ಸಂಜೆ ತಿನ್ನಿ ಅಮ್ಮ, ನಿಮ್ಗೆ ಲೈಕ್ ಅಲ್ಲ ಬಟರ್. ಚೆನ್ನಾಗಿದೆ, ಚೆನ್ನಾಗಾಗುತ್ತಾ?
ಹ್ಞೂ.
ಸೂಪರ್ ಆಗುತ್ತಲ್ಲ.
ಎಣ್ಣೆ
ಬಟ್ಟೆ ಹಾಕ್ಲಿಕ್ಕೆ ಉಂಟು ನನಗೆ. ಒಂದು ರೌಂಡ್ ಹಾಕಿ ಆಯಿತು, ಇವಾಗ ಇನ್ನೊಂದು ರೌಂಡ್ ಹಾಕಬೇಕು.
ಎಷ್ಟು ಹಾಕಬೇಕು?
ಸ್ವಲ್ಪ ಹಾಕಿ. ನಾನು ಇದು ಮಾತ್ರ ಬೆಡ್ಶೀಟ್ ಮಾತ್ರ ಹಾಕಿದ್ದೀನಿ. ಅದು 15 ಮಿನಿಟ್ಸ್ ಇದು ಅಷ್ಟೇ.
ಇದೆಯಾ?
ಹಾಂ
ಸಾಕಾ?
ಸಾಕು. ಲಿಕ್ವಿಡ್ ಹಾಕಿ. ಇಲ್ಲಿ ಹಾಕ್ಲಿಕ್ಕ ಪರವಾಗಿಲ್ಲ.
ಎರಡು ಬಾಟ್ಲಿ ಗಂಡ 1000 ರೂಪಾಯಿ.
ಸಾಕು, ಸ್ವಲ್ಪ ಸಾಕು.
ಸರಿ ಸರಿ.
ಬನ್ನಿ.
ಊಟ ಮಾಡುದು, ಊಟ ಮಾಡುದು.
ಅಜ್ಜು.
ಊಟಕ್ಕೆ ಕ್ಯಾಬೇಜ್ ಹಾಗೂ ನಿನ್ನೆದ್ದು ಪ್ರಾನ್ಸ್ ಕರಿ.
ಇನ್ನೊಂದ ಯಾರಿಗೆ ಹಾಕ್ಬೇಕು ಇನ್ನು ಕ್ಯಾಬೇಜ್?
ನಂಗೆ ಇದ್ರೆ.
ನಾನು ಚಿಕ್ಕ ಇರುವಾಗ ಕ್ಯಾಬೇಜೇ ತಿಂತಿರ್ಲಿಲ್ಲ, ವಾಸನೆ ವಾಸನೆ ಅಂತ ಹೇಳಿ.
ಬಾ ಬಾ ನೀನು.
ಆಯ್ತಮ್ಮ, ಊಟ ಆಯ್ತಾ?
ಊಟ ಆಯಿತು, ಹೊಟ್ಟೆ ತುಂಬಿತು.
ಹ್ಞೂ, ಈಗ ಇಬ್ಬರು ಮಲಗಿದ್ದಾರೆ ನೋಡಿ, ತಾಯಿ ಮಗ, ತಾಯಿ ಮಗ.
ನಾನು ಇನ್ನೂ ಊಟ ಮಾಡಲಿಲ್ಲ, ಊಟ ಉಂಟು ಅಷ್ಟೇ.
ಹೌದಾ, ನೀವು ಮಾಡಲಿಲ್ವಾ? ಛೇ, ಡ್ಯಾಡಿ ಎಲ್ಲಿದ್ದಾರೆ? ಅವರು
ಯಾರಲ್ಲಿ ಮಲಗಬೇಕು.
ಕೇಳ್ತಾ ಉಂಟು.
ಎಲ್ಲಿದ್ದೇನೆ ಅಂತ ಸೌಂಡ್ ಕೊಡು, ಸಿಗ್ನಲ್ ಕೊಡೋದು ಅವರು.
ಹಾಂ, ಅಮ್ಮ ರೂಮಲ್ಲಿ ಹೋಗ್ತಾ ಇದ್ರು ಮಲಗಲಿಕ್ಕೆ ಅವ್ರದ್ದು. ಅಲ್ಲಿ ವಿಕಾಸ್ ಎಲ್ಲ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಆವಾಗದಿಂದ ಏನು ಮಾಡ್ತಾ ಇರಲಿಲ್ಲ. ಅಮ್ಮ ಮಲಗುವಾಗ ಅವ್ರು ಬರ್ತಾರೆ ಇಟ್ಕೊಂಡು. ಹಾಗೆ ಇಲ್ಲೇ ಓಡಿ ಬಂದರು. ಹಾಂ, ಹೊಡಿಲಿಕ್ಕೆ ಬರ್ತಾರೆ ಟಕ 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 ಅಂತ ಹೇಳಿ. ನಿಮ್ಮ ಬಾತ್ರೂಮಿಗೆ ಮಿರರ್ ಇದು ಮಾಡ್ತಾ ಇದ್ದಾರಾ ಅಂತ.
ನೋಡಿ, ಎಲ್ಲ ಕೆಲಸದವ್ರು ಹೋದ್ರು.
ಕೆಲಸದವ್ರು ಹೋದ್ರು, ಈಗೆಲ್ಲ ಗಲೀಜು ಮಾಡಿ ಹೋಗಿರ್ತಾರಲ್ವಾ.
ಒಬ್ಬ ಕೆಲಸದವರು ಇದ್ದಾನೆ ಇನ್ನು ಕ್ಲೀನ್
ನೀನಲ್ಲ.
ರಾ ಅದಂದ್ರೆ ಅವ್ರು ಹೋದ್ಮೇಲೆ ನಾವು ಎಲ್ಲ ಉಡಿಸಿ ಅಂತೆ
ಮಾಡ್ತಿದ್ದಾನೆ. ಮತ್ತೆ
ಗುಡಿಸ್ಬೇಕು.
ಗುಡಿಸಿ ಎಲ್ಲ ಇಡುದು. ಅವ್ರು ಗುಡಿಸಿ ಕೊಟ್ಟು ಹೋಗ್ತಾರೆ, ಅವ್ರದ್ದು ಕೆಲಸ ಎಲ್ಲ ಮಾಡಿ ಇದು ಮಾಡ್ತಾರೆ. ಆದರೆ ಇನ್ನೂ ಕೂಡ ಧೂಳು ಅದೆಲ್ಲ ಇರುತ್ತಲ್ಲ, ಅದೆಲ್ಲ ನಾವೇ.
ಫಿನಿಶಿಂಗ್ ನಾವು ಮಾಡುದು. ಮತ್ತೆ
ಇನ್ನು ನಾಳೆ ಸಂಡೇ ಅಲ್ವಾ, ಹಾಗೆ ನಾಳೆ ಬರೋದಿಲ್ಲ ಅವರು. ಹಾಗಾಗಿ ಇವತ್ತು ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡೋದು. ಇಲ್ದಿದ್ರೆ ನಾವು ನಮಗೆ ನಿಲ್ಲಿಕ್ಕೆ ಓಡಾಡಲಿಕ್ಕೆ ಎಷ್ಟು ಬೇಕು ಅಷ್ಟು ಕ್ಲೀನ್ ಮಾಡಿ ಇಡುದು.
ನಮ್ಮ ಶೋ ಪೀಸಸ್ ನೋಡಿ, ಎಲ್ಲರಿಗಿಂತ ಬೆಸ್ಟ್ ಶೋ ಪೀಸ್ ಎಲ್ಲಿ ಉಂಟು?
ಸುಮ್ಮನಿರ, ನಾನು ಶೋಭಿಸಲ್ಲ.
ಬ್ಯಾಚಿಕನ್ನ
ಶೋ ಪೀಸ್
ನೋಡಿ ಸಾಕು ಇದು.
ಇದು ನಮ್ಮ ಮನೆದು ಮೇನ್ ಅಟ್ರಾಕ್ಷನ್. ಎಲ್ಲರೂ ಇದು ನೋಡ್ಲಿಕ್ಕೆ ಬರುದು.
ಮನೆ ಮತ್ತೆ ನೋಡು.
ಮತ್ತೆ ಇನ್ನೊಂದುಂಟು ಗೊಮ್ಮಟ. ಇದು ನಮ್ಮ ಮಧ್ಯಮ ಕುಟುಂಬದ ಗೊಮ್ಮಟ.
ಸಂಜೆಗೆ ಚಿಕನ್ ಚಿಕನ್. ಇವತ್ತು ಸ್ಯಾಟರ್ಡೆ ಅಲ್ವಾ? ಅಯ್ಯೋ, ಆ ಹೇಳಿ.
ಇದು ಈಗ ಚಿಕನ್ ಸಂಜೆಗೆ ಮಾಡ್ತಾ ಇದ್ದೀನಿ. ಅದೇ ನಂದು ಫೇವ್ರೇಟ್, ಈಸಿಯೆಸ್ಟ್ ಚಿಕನ್. ಯಾವ್ದು ರಾಯ್?
ಗಾರ್ಲಿಕ್.
ನಾನು ಬಾಫತ್ ಮಾಡೋಣ ಅಂತ ಇದ್ದೆ, ನನ್ನ ಹಸ್ಬೆಂಡ್ ಕೂಡ ಬಾಫತ್ ಹೇಳಿದ್ರು. ಇವನು ರಾಯ್ ಬೇಡಮ್ಮ, ನನಗೆ ಗಾರ್ಲಿಕ್ ಬೇಕು ಅಂತೇಳಿ. ಹಾಗೆ ತಂದೆ ತಾಯಿ ಮತ್ತೆ ಕಾಂಪ್ರಮೈಸ್ ಆಗ್ತಾರಲ್ಲ, ಮಕ್ಕಳಿಗೋಸ್ಕರ ತ್ಯಾಗ ಮಾಡೋದು ನಾವು ಅಲ್ಲ, ಸುಮ್ಮನೆ ತ್ಯಾಗ ಹೇಳೋದು. ಇವರಿಗೆ ಗಾರ್ಲಿಕ್ ಇಷ್ಟ, ನಾನೇ ತ್ಯಾಗ ಮಾಡಿದ್ದು.
ನಾನು ಯಾವ್ದು ಈಸಿ ಉಂಟು ಅದು ಮಾಡಂತ ಹೇಳಿದ್ದು ನಾನು, ಹೌದಲ್ವಾ?
ಹೌದು. ಓಕೆ, ಇಲ್ಲಿ ಒಂದು ಗ್ಲಾಸ್ ಒಂದು ಫಿಟ್ಟಿಂಗ್ ಮಾಡಲಿಕ್ಕಿತ್ತು ನೋಡಿ, ಪೆಂಡಿಂಗ್ ಇತ್ತು, ಗೃಹ ಪ್ರವೇಶ ಟೈಮಲ್ಲಿ ಆಗಬೇಕಿತ್ತು, ಆದರೆ ಪರವಾಗಿಲ್ಲ, ಲೇಟ್ ಆದರೂ ಆಯಿತು. ಇವಾಗ ನೋಡಿ ಈ ರೀತಿ ದೊಡ್ಡ ರೌಂಡು ಲೈಟ್, ಇದು ರೆಡಿಮೇಡ್ ಅಲ್ಲ, ಇದು ಪದ್ಮ ಅವರೇ. ಇದೆಂತ ಇಲ್ಲಿ ಎಲ್ಲ ಇತ್ತದು, ಇಲ್ಲಿಂದ ಸಿಕ್ತು ಭೂತ. ನೋಡಿ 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 ನೋಡಿ, ಕೂದಲು ಕೂದಲು ಕಾಣ್ತಾ ಉಂಟು. ಇದು ರೆಡಿಮೇಡ್ ಅಲ್ಲ, ಇದು ಮಾಡಿಸಿದ್ದು, ಅವರು ಮಾಡಿಸಿದ್ದು ಮಾಡಿ ಹಾಕಿದ್ದಾರೆ, ದೊಡ್ಡದು ನೋಡ್ಬೋದು ಇಲ್ಲಿ. ಹಾಗೂ ಈ ರೀತಿ ಪ್ರೊಫೈಲ್ ಲೈಟ್ ಕೊಟ್ಟಿದ್ದಾರೆ. ಇದು ಮಿರರ್ ಸೈಡೆಲ್ಲ ಲೈಟ್ ಹಾಕ್ತಾರೆ ನೋಡಿ, ಅದೆಲ್ಲ ಈಗ ಔಟ್ ಆಫ್ ಫ್ಯಾಷನ್ ಆಗಿದೆ, ಹಾಗಾಗಿ ಈ ರೀತಿಯವರು ಕೊಟ್ಟಿದ್ದಾರೆ. ಅದು ಇನ್ನೂ ಕೂಡ ಸಿಂಕ್ ಅದೇ ಇನ್ನೂ ಕೆಲಸ ಆಗಬೇಕು. ಟ್ಯಾಪ್ ಇದ್ದೆಲ್ಲ, ಟ್ಯಾಪ್ ಇತ್ತು ಆಲ್ರೆಡಿ, ಅದನ್ನು ತೆಗೆದಿದ್ರು. ಹಾಗೆ ಈಗ ಇದು ಟೆಕ್ಸ್ಚರ್ ಇದು ಕೊಟ್ಟಿದ್ದಾರೆ ಇಲ್ಲಿ, ವಾಟರ್ ಪ್ರೂಫ್ ಇದು, ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಇದು. ನೋಡಲಿಕ್ಕೆ ಸೇಮ್ ಕಲ್ಲು ಯಾವ ರೀತಿ ಇರುತ್ತೆ ನೋಡಿ ಹಿಂದ್ಗಡೆ, ಆ ರೀತಿ ಕಾಣುತ್ತೆ. ಇನ್ನೂ ಕೂಡ ಫಿನಿಶಿಂಗ್ ಆಗ್ಲಿಕ್ಕುಂಟು, ಇಲ್ಲೆಲ್ಲ ಗೋಲ್ಡನ್ ಇದೆಲ್ಲ ಬರ್ಲಿಕ್ಕುಂಟು. ಅವಾಗ ಮತ್ತೆ ತೋರಿಸ್ತೀನಿ ನಾನು ನಿಮಗೆಲ್ಲ ಕಂಪ್ಲೀಟ್ ಫಿನಿಶ್ ಆದಮೇಲೆ. ಇಲ್ಲೆಲ್ಲ ನೋಡಿ, ಇದೆಲ್ಲ ನೋಡ್ಬೋದು, ಟೆಕ್ಸ್ಚರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು, ತುಂಬ ಸೂಪರ್ ಕಾಣುತ್ತೆ. ಓಕೆ, ಇಷ್ಟ ಆಯಿತು. ನಾನು ಹೇಳಿದ್ದೆ ನೋಡಿ ನಿಮಗೆ, ನಮ್ಮನೇಲಿ ಒಂದೊಂದೇ ಏನಾಗುತ್ತೆ ಅದನ್ನೆಲ್ಲ ತೋರಿಸ್ತಾ ಇರ್ತೀನಿ ಅಂತೇಳಿ. ಎಂತಮ್ಮ ರಾಯ್ ದುಃಖ ಪಾಪು. ಹಾಗೆ ಇದೊಂದಾಯ್ತು, ಇದೊಂದು ತೋರಿಸಿದ್ದೀನಿ. ಕಂಪ್ಲೀಟ್ ಆದಮೇಲೆ ಇನ್ನೂ ಕೂಡ ಆಗ್ಲಿಕ್ಕೆ ಉಂಟು, ಅವಾಗ ತೋರಿಸ್ತೀನಿ. ಬೇರೆ ಹೋಟೆಲ್ ತಂದಿಕ್ಕ ಯಾಕೆ ಸತಾಯಿಸ್ತಾ ಇದ್ದೀಯ ಆಗದಿಂದ?
ಲೋ ಆಯ್ತು ಆಯ್ತು.
ರಾಯ್ ಬಿಡು ಅವರಿಗೆ. ನೋಡಿ ಕುತ್ತಿಗೆಗೆಲ್ಲ ಕಟ್ಟಿ ಹಾಕಿ.
ಅಯ್ಯೋ, ನನ್ನ ಒಬ್ಬನೇ ಬಿಟ್ಟರೆ ಆಂಟಿಗೆ ನೆಕ್ಸ್ಟ್ ಡೇ ಓಡಿ ಹೋಗ್ತಾರೆ.
ಉಟ್ ಸರ್ ಸರ್
ನೀವು ಇದ್ರೇನೆ ನಾನು ಇರುದು, ಇಲ್ಲದ್ರೆ ನಿಮ್ಮೊಟ್ಟಿಗೆ ಬರ್ತೀನಿ.
ಅವನು ತುಂಬ ಸತಾಯಿಸೋದು ಇಡೀ ದಿನ, ಚಿಕ್ಕ ಮಕ್ಕಳ ಹಾಗೆ ಅಂತೆಲ್ಲ, ಸಣ್ಣವನಲ್ಲ.
ಅಲ್ಲ ಸುಟ ಇದೆ.
ವಿಡಿಯೋಗೆ ಸ್ವಲ್ಪ ಫಾಗಿ ಎಫೆಕ್ಟ್ ಕೊಡಲಿಕ್ಕೆ.
ಚೆಕ್.
ಓಕೆ, ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಯುತ್ತೆ. ಸಾಕಾಗಿ ಹೋಯ್ತು ಇವತ್ತು. ಅಲ್ಲಿ ಹೋಗಿ ಇಲ್ಲಿ ಬಂದು, ಇಲ್ಲಿ ಕೆಲಸ ಅಲ್ಲಿ ಕೆಲಸ, ಸಾಕಾಯ್ತು. ಇನ್ನು ಕ್ಲೀನಿಂಗ್ ಅದೆಲ್ಲ ಆಯಿತು ಈಗ. ಹಾಗೆ ಇನ್ನು ಸ್ನಾನಕ್ಕೆ ಹೋಗೋದು. ಹಾಗಾಗಿ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ.
ಶೇರ್ ಮಾಡಿ.
ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಬಾಯ್ ಬಾಯ್.